ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ನಮ್ಮ ದೇಶದ ಹೃದಯ ಭಾಗವಾಗಿರುವಂಥ ದೆಹಲಿಯ ಕೆಂಪು ಕೋಟೆಯ ಬಳಿ ನಿನ್ನೆ ಆದಂಥ ಒಂದು ಭೀಕರ ಸ್ಫೋಟದಲ್ಲಿ ಎಂಟಕ್ಕೂ ಹೆಚ್ಚು ಜನ ಪ್ರಾಣ ಕಳೆದುಕೊಂಡಿರೋ ಬಗ್ಗೆ ಮಾಹಿತಿ ಹೊರಬಂದಿದ್ದು, ಆ ಘಟನೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಜನರು ಜೀವನ್ ಮರಣದ ನಡುವೆ ಹೋರಾಟವನ್ನು ಮಾಡ್ತಾನೆ ಇದ್ದಾರೆ. ಅವರು ಬೇಗ ಗುಣಮುಖರಾಗಲಿ ಅನ್ನೋದು ಕೂಡ ನಮ್ಮ ದೇಶದ ಕೋಟಿ ಕೋಟಿ ಜನರ ಪ್ರಾರ್ಥನೆ ಕೂಡ ಆಗಿದೆ. ನಿನ್ನೆ ನಡೆದಂಥ ಈ ಭೀಕರ ಸ್ಫೋಟದಲ್ಲಿ ಮೊದಲು ಈ ಸ್ಫೋಟಕ್ಕೆ ಕಾರಣವೇನು, ಏನಾದರೂ ಸಿಲಿಂಡರ್ ಸ್ಫೋಟ ಆಯ್ತಾ ಅಥವಾ ಏನಾದರೂ ಒಂದು ಆಟೋಮೆಟಿಕ್ ಆಗಿ ಸ್ಫೋಟ ಆಯ್ತಾ ಎನ್ನುವಂಥ ಶಂಕೆ ಕೂಡ ವ್ಯಕ್ತವಾಗಿತ್ತು. ಮತ್ತು ಯಾಕೆ ಈ ಘಟನೆ ಸಂಭವಿಸ ಸಂಭವಿಸಿರಬಹುದು ಎನ್ನುವಂಥ ಒಂದು ಅನುಮಾನ ಕೂಡ ವ್ಯಕ್ತವಾಗಿತ್ತು. ಆದರೆ ತನಿಖೆ ತೀವ್ರಗೊಂಡ ನಂತರ ಇದಕ್ಕೆ ನಿಖರವಾದ ಕಾರಣ ಕೂಡ ಬೆಳಕಿಗೆ ಬಂದಿದೆ. ಇದೊಂದು ಭಯೋತ್ಪಾದನಾ ಕೃತ್ಯವಾಗಿದ್ದು, ಇದರ ಹಿಂದೆ ಜೈಷೆ ಮೊಹಮ್ಮದ್ ಎನ್ನುವಂಥ ಉಗ್ರ ಸಂಘಟನೆಯ ಕೈವಾಡ ಇದೆ ಎನ್ನುವುದು ಕೂಡ ಇದೀಗ ಸಾಬೀತಾಗಿದೆ. ಮತ್ತು ಇದೊಂದು ವೈಟ್ ಕಾಲರ್ ಟೆರರ್ ಅಟ್ಯಾಕ್ ಎನ್ನುವುದು ಕೂಡ ಇದೀಗ ಸಾಬೀತಾಗಿದೆ. ನೋಡಿ, ಓದಿಲ್ಲ ಮಾಡಿಲ್ಲ, ಯಾರೋ ಹಣ ಕೊಟ್ಬಿಟ್ರು, ಹಾಗಾಗಿ ತನ್ನ ಮಕ್ಕಳು ಭಯೋತ್ಪಾದನಾ ಚಟುವಟಿಕೆಗೆ ಹೋಗ್ಬಿಟ್ರು, ಅಲ್ಲಿ ಸೇರ್ಕೊಬಿಟ್ರು. ಅದಾದ ನಂತರ ಅವರು ಕೊಡುವ ಆಸೆ ಆಮಿಷ ಮತ್ತು ಈ ಮೈಂಡ್ ವಾಶ್ಗೆ ಬಲಿಯಾಗಿ ಅವರು ಭಯೋತ್ಪಾದನಾ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದಾರೆ ಎನ್ನುವುದು ಇದೀಗ ಇಲ್ಲಿಯೇ ತನಕ ನಡೆದುಕೊಂಡು ಬಂದಿರುವಂಥ ಒಂದು ಭಯೋತ್ಪಾದನಾ ಕೃತ್ಯದ ಒಂದು ಇತಿಹಾಸವಾಗಿದೆ. ಆದರೆ ನಿನ್ನೆ ನಡೆದಂಥ ಈ ಕಾರ್ ಮೂಲಕ ಬಾಂಬ್ ಇಟ್ಕೊಂಡು ಆತ್ಮಾಹುತಿ ದಾಳಿ ನಡೆಸಿದಂಥ ಒಂದು ಘಟನೆ ಇದೆಯಲ್ಲ, ಈ ಘಟನೆಯ ಹಿನ್ನೆಲೆ ಅಥವಾ ಈ ಘಟನೆಯ ಒಂದು ತನಿಖೆಯನ್ನು ಮಾಡ್ತಾ ಇರುವಂಥ ನಮ್ಮ ದೇಶದ ಅತ್ಯುನ್ನತ ತನಿಖಾ ಸಂಸ್ಥೆಯಾಗಿರುವಂಥ ಎನ್ ಐ ಎ ಆಗಿರ್ಬೋದು ಅಥವಾ ಬೇರೆ ಬೇರೆ ನಮ್ಮ ದೇಶದ ತನಿಖಾ ಸಂಸ್ಥೆಗಳಿಗೆ ಕಂಡು ಬಂದಂಥ ಮೊದಲ ಒಂದು ದೊಡ್ಡ ಅನುಮಾನಾಸ್ಪದ ಸಂಖ್ಯೆ ಅಂದರೆ ಅದು ಈ ಬಾಂಬ್ ಸ್ಫೋಟದಲ್ಲಿ ಅಂದರೆ ಸ್ಕಾಲರ್ಗಳು, ಓದಿದಂಥವರು, ಡಾಕ್ಟ್ರುಗಳು, ದೊಡ್ಡ ದೊಡ್ಡ ಕಾಲೇಜಲ್ಲಿ ಓದ್ಕೊಂಡು ಬಂದು ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವಂಥವ್ರು ಈ ಭಯೋತ್ಪಾದನಾ ಕೃತ್ಯವನ್ನು ಮಾಡಿದ್ದಾರೆ ಅಂದರೆ ಇದು ಪ್ರಪ್ರಥಮ ಬಾರಿಯಾಗಿ ಪ್ರಪ್ರಥಮ ಬಾರಿಗೆ ವೈಟ್ ಕಾಲರ್ ಟೆರರ್ ಅಟ್ಯಾಕ್ ಎನ್ನುವುದು ಇದೀಗ ಸಾಬೀತಾಗ್ತಾಯಿದೆ. ಇಲ್ಲಿ ಇರುವಂಥ ಡಾಕ್ಟರ್ ಉಮರ್ ಅಹಮದ್ ಆಗಿರ್ಬೋದು, ಡಾಕ್ಟರ್ ಸಾಹಿನ್ ಆಗಿರ್ಬೋದು, ಡಾಕ್ಟರ್ ಮುಜಾಮಿಲ್ ಆಗಿರ್ಬೋದು, ಡಾಕ್ಟರ್ ಆದಿಲ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಡಾಕ್ಟ್ರುಗಳು, ಅಂದರೆ ಓದ್ಕೊಂಡಂಥವ್ರು. ಜೊತೆಗೆ ಇಲ್ಲಿ ಹಲವಾರು ಜನ ಹರಿಯಾಣದ ಅಲ್ಫಲಾಹ ಎನ್ನುವಂಥ ಚಾರಿಟೇಬಲ್ ಟ್ರಸ್ಟ್ ನಡೆಸ್ತಾ ಇರುವಂಥ ಅಲ್ಫಲಾಹ ವಿಶ್ವವಿದ್ಯಾಲಯದಲ್ಲಿ ಡಾಕ್ಟ್ರ್ ಆಗಿರುವಂಥವ್ರು, ಪ್ರೊಫೆಸರ್ ಆಗಿರುವಂಥವ್ರು ಮತ್ತು ಮಕ್ಕಳಿಗೆ ಪಾಠವನ್ನು ಹೇಳ್ಕೊಳ್ಳ ಹೇಳ್ಕೊಳ್ತಾ ಇರುವಂಥ ಈ ಡಾಕ್ಟ್ರುಗಳೇ ಇದೀಗ ಮುಂದೆ ಬಂದು ಭಯೋತ್ಪಾದನಾ ಚಟುವಟಿಕೆಗಳಲ್ಲಿ ತೊಡಗಿಕೊಂಡು ಈ ಈ ಕಾರ್ ಬಾಂಬ್ ಸ್ಫೋಟವನ್ನು ಮಾಡಿದ್ದಾರೆ ಎನ್ನುವುದು ಇದೀಗ ಸಾಬೀತಾಗಿದೆ. ಅದರಲ್ಲಿ ಉಗ್ರ ಅಂದರೆ ಕಾರನ್ನು ಚಲಾಯಿಸಿಕೊಂಡು ಹೋಗಿ ಆತ್ಮಾಹುತಿ ಬಾಂಬನ್ನು ಸ್ಫೋಟ ಮಾಡಿಕೊಂಡು ಈ ಬಾಂಬ್ ಉಡಾವಣೆಗೆ ಕಾರಣವಾಗಿರುವಂಥ ಉಮರ್ ಅವರು ಕೂಡ ಇದೀಗ ಉಮರ್ ಕೂಡ ಇದೀಗ ಆ ಆ ಸ್ಫೋಟದಲ್ಲಿ ಸಾವನ್ನಪ್ಪಿರುವ ಬಗ್ಗೆ ಇದೀಗ ತನಿಖೆಯಿಂದ ಸಾಬೀತಾಗಿದೆ. ಇಲ್ಲಿ ತನಕ ಉಮರ್ ಬದುಕಿದ್ದಾನ ಅಥವಾ ಏನಾದರೂ ಎಸ್ಕೇಪ್ ಆಗಿದ್ದಾನೆ ಅನ್ನುವಂಥ ಒಂದು ಕುತೂಹಲ ಅಥವಾ ಒಂದು ಅನುಮಾನ ಕೂಡ ಇತ್ತು. ಯಾಕಂದರೆ ಅಲ್ಲಿ ಬಿದ್ದಂಥ ಕೆಲವೊಂದು ದೇಹದ ತುಂಡುಗಳಾಗಿರ್ಬೋದು, ಕೆಲವೊಂದು ಅವಶೇಷಗಳ ಮಾಹಿತಿಯನ್ನು ಕಲೆ ಹಾಕಿದಂಥ ಮತ್ತು ಅವರ ಸಂಬಂಧಿಕರನ್ನು ಅಂದರೆ ಡಾಕ್ಟರ್ ಉಮರ್ ಆಗಿರ್ಬೋದು, ಸೊ ಸಹ ಸಾಹಿಲ್ ಸಾಹಿನ್ ಆಗಿರ್ಬೋದು, ಮುಜಾಮಿಲ್ ಆಗಿರ್ಬೋದು, ಆದಿಲ್ ಆಗಿರ್ಬೋದು, ಇವರೆಲ್ಲರ ಒಂದು ಸಂಬಂಧಿಕರ ಡಿ ಎನ್ ಎ ಪರೀಕ್ಷೆಯನ್ನು ಆ ದೇಹದ ಜೊತೆ ಮಾಡಿದಾಗ, ಅಂದರೆ ಅವರ ಆ ಬಾಂಬ್ ಸ್ಫೋಟದ ಬಳಿ ಆದಂಥ ಒಂದು ಸಿಕ್ಕಂಥ ಕೈನ ಒಂದು ಡಿ ಎನ್ ಎ ಟೆಸ್ಟ್ ಮಾಡಿದಾಗ ಅದು ಮ್ಯಾಚ್ ಆಗಿದ್ದು ಇದೀಗ ಡಾಕ್ ಉಮರ್ ಮೊಹಮ್ಮದ್ ಅವರು ಸಾವನ್ನಪ್ಪಿರೋ ಬಗ್ಗೆ ನಮ್ಮ ತನಿಖಾ ಸಂಸ್ಥೆ ಅಧಿಕೃತವಾಗಿ ಮಾಹಿತಿಯನ್ನು ಹಂಚಿಕೊಂಡಿದೆ. ಹೀಗಾಗಿ ಈ ವೈಟ್ ಕಾಲರ್ ಟೆರರ್ ಅಟ್ಯಾಕ್ ಇದೆಯಲ್ಲ, ಅದು ಮುಂದಿನ ದಿನಗಳಲ್ಲಿ ಯಾವ ರೀತಿಯಲ್ಲಿ ಮಾರಕವಾಗತ್ತೆ ಅನ್ನೋದು ಕೂಡ ಒಂದು ದೊಡ್ಡದಾದಂಥ ಗೊಂದಲ ಕೂಡ ಇದೆ. ಯಾಕಂದರೆ ಇಲ್ಲೇ ತನಕ ನಾನು ಹೇಳಿದಾಗೆ ಅನಸ್ತ ಅಂದರೆ ಓದಿ ಓದಿಲ್ಲದಂಥವರು ಯಾವುದೋ ಒಂದು ದುಡ್ಡಿನ ಆಸೆಗಾಗಿ ಯಾವುದೋ ಒಂದು ಕೆಲವೊಂದು ಕ್ಷೇತ್ರಗಳ ಕೆಲವೊಂದು ಸ್ಥಳಗಳಲ್ಲಿ ಮೈಂಡ್ ವಾಶ್ಗೆ ಒಳಗಾಗಿ, ಇಲ್ಲ ನಮ್ಮ ನಾವು ಹೀಗೆ ಮಾಡಿದ್ರೆ ಮಾತ್ರ ನಾವು ಸ್ವರ್ಗಕ್ಕೆ ಹೋಗ್ತೇವೆ, ನಾವು ಹೀಗೆ ಇಂಥ ಕೆಟ್ಟ ಕೆಲಸವನ್ನು ಮಾಡಿದ್ರೆ ಮಾತ್ರ ನಾವು ಸ್ವರ್ಗಕ್ಕೆ ಹೋಗ್ತೇವೆ ಅನ್ನುವಂಥ ಮೈಂಡ್ ವಾಶ್ಗೆ ಬಲಿಯಾಗಿ ಈ ಅನೇಕ ಬಾರಿ ಈ ಭಯೋತ್ಪಾದನಾ ಚಟುವಟಿಕೆಗಳು ನಡೆದು ಅಮಾಯಕರ ಬಲಿ ತೆಗೆದುಕೊಂಡಿದ್ದನ್ನು ನಾವು ನೋಡ್ತಾ ಇರ್ಬೋದು. ಆದರೆ ಇಲ್ಲಿ ನಡೆದಂಥ ನಿನ್ನೆ ಸಂಜೆ ಕೆಂಪು ಕೋಟೆಯ ಬಳಿ ಆದಂಥ ಈ ಕಾರ್ ಬಾಂಬ್ ಸ್ಫೋಟ ಇದೆಯಲ್ಲ, ಅದು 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 ನಮ್ಮ ಪ್ರಪಂಚದಲ್ಲಿ ಒಂದು ವಿಚಿತ್ರ ಘಟನೆ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಮಾಡಿದಂಥವರೆಲ್ಲ ಡಾಕ್ಟ್ರುಗಳು, ನಾಲ್ಕು ಜನ ಡಾಕ್ಟ್ರುಗಳು ಮತ್ತು ಒಬ್ಬ ಆ ಆ ಏರಿಯಾಕ್ಕೆ ಸಂಬಂಧಪಟ್ಟಂಥ ಮೌಲ್ವಿ ಅಂತ ಹೇಳ್ಬೋದು. ಡಾಕ್ಟರ್ ಉಮರ್ ಮೊಹಮ್ಮದ್, ಡಾಕ್ಟರ್ ಶಾಹೀನ್ ಎನ್ನುವಂಥ ಮಹಿಳಾ ಡಾಕ್ಟರ್, ಜೊತೆಗೆ ಡಾಕ್ಟರ್ ಮುಜಾಮಿಲ್ ಎನ್ನುವಂಥ ಒಬ್ಬ ಮತ್ತೊಬ್ಬ ಡಾಕ್ಟರ್ ಪ್ರಾಧ್ಯಾಪಕ, ಮತ್ತೊಬ್ಬ ಡಾಕ್ಟರ್ ಆದಿಲ್, ಜೊತೆಗೆ ಮತ್ತೊಬ್ಬ ಮೌಲ್ವಿ, ಈ ಐವರು ಸೇರಿ ಎಂಥ ಕುಕೃತ್ಯವನ್ನು ಎಸಗಿದ್ದಾರೆಂದರೆ ಅಮಾಯಕರ ಪ್ರಾಣವನ್ನು ತೆಗೆದುಕೊಂಡು ಬಿಟ್ಟಿದ್ದಾರೆ, ಅಮಾಯಕರ ಬಲಿ ಪಡೆದಿದ್ದಾರೆ ಮತ್ತು ಇಡೀ ದೇಶಕ್ಕೆ ಒಂದು ಕಳಂಕವನ್ನು ತಂದಿದ್ದಾರೆ. ನಾವು ಈ ಹಿಂದೆ ನಡೆದಂಥ ಅನೇಕ ಭಯೋತ್ಪಾದಕ ಚಟುವಟಿಕೆಗಳನ್ನು ನೋಡಿದ್ರೆ ನಾವು ನೇರವಾಗಿ ಪಾಕಿಸ್ತಾನವನ್ನು ಟಾರ್ಗೆಟ್ ಮಾಡ್ತಿದ್ವಿ ಮತ್ತು ಯಾವುದೋ ಒಂದು ಮುಸ್ಲಿಂ ಸಂಘಟನೆಯನ್ನು ಟಾರ್ಗೆಟ್ ಮಾಡ್ತಿದ್ವಿ. ಅವರು ಅವರ ಒಂದು ಪ್ರಚೋದನೆಗೆ ಒಳಗಾಗಿ ಈ ಭಯೋತ್ಪಾದಕರು ಈ ಈ ಕೆಟ್ಟ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ವಿ. ಆದರೆ ಇದೀಗ ಓಕೆ, ಜೈಷೆ ಮೊಹಮ್ಮದ್ ಎನ್ನುವಂಥ ಉಗ್ರ ಸಂಘಟನೆಯ ಮೂಲಕವೇ ಇವರು ಮಾಡಿದ್ರು ಕೂಡ ಇವರೆಲ್ಲರೂ ಕೂಡ ಓದ್ಕೊಂಡಂಥವ್ರು, ಇವರೆಲ್ಲರೂ ಕೂಡ ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದಂಥವ್ರು, ಇವರೆಲ್ಲರೂ ಕೂಡ ನಮ್ಮ ದೇಶಕ್ಕೆ ಮಾದರಿ ಆಗಬೇಕಾದಂಥವ್ರು. ಆದರೆ ಡಾಕ್ಟರ್ ಆದಂಥವ್ರು, ಒಂದು ಜೀವವನ್ನು ಉಳಿಸ್ಬೇಕಾದಂಥ ಈ ಡಾಕ್ಟರ್ಗಳೇ ಹತ್ತು ಹಲವು ಜನರ ಪ್ರಾಣವನ್ನು ಬಲಿ ತೆಗೆದುಕೊಂಡಿದ್ದಾರೆ ಅಂದರೆ ಇದು ಯಾವ ಮಟ್ಟಿನ ಒಂದು ವ್ಯವಸ್ಥೆ ಅಂತ ಹೇಳ್ಬೋದು. ಇಂಥವರನ್ನು ನಮ್ಮ ತನಿಖಾ ಸಂಸ್ಥೆ ಹಿಡಿದು ಹಾಕತ್ತೆ, ಅವರನ್ನು ಜೈಲಿಗೆ ಕಳಿಸುತ್ತೆ ಮತ್ತು ದೊಡ್ಡ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ನೀಡುತ್ತೆ. ಆದರೆ ಮುಂದೊಂದಿನ ಇವರೂ ಕೂಡ ಜೈಲಿನಲ್ಲಿ ನಮ್ಮ ಪರಪ್ಪನ ಅಗ್ರಹಾರದಲ್ಲ ಅಗ್ರಹಾರದಲ್ಲಾಯ್ತಲ್ಲ, ಅಂದರೆ ಐಸಿಸ್ ರಿಕ್ರೂಟ್ರ ಒಬ್ಬ ನಮ್ಮ ಪರಪ್ಪನ ಅಗ್ರಹಾರದಲ್ಲಿ ಜೈಲುವಾಸ ಅನುಭವಿಸ್ತಿದ್ರು ಕೂಡ ಅವರಿಗೆ ಬೇಕಾದಂಥ ಫೆಸಿಲಿಟಿ ಸಿಗತ್ತೆ, ಬೇಕಾದಂಥ ಟಿ ವಿ ಸಿಗತ್ತೆ, ಬೇಕಾದಂಥ ಮಂಚ ಸಿಗತ್ತೆ, ಬೇಕಾದಂಥ ಒಂದು ಊಟದ ವ್ಯವಸ್ಥೆ ಸಿಗತ್ತೆ. ಅಂದರೆ ಇವರಿಗೂ ಸಿಗಲ್ಲ ಎನ್ನುವುದು ಯಾವ ಗ್ಯಾರಂಟಿ? ಹಾಗಾಗಿ ನಮ್ಮ ಒಂದು ಕಾನೂನು, ನಮ್ಮ ವ್ಯವಸ್ಥೆ ಸುಧಾರಣೆ ಆಗಲೇಬೇಕು. ದೇಶ ಅಂದ ಕೂಡಲೇ ಅಲ್ಲೊಂದು ಇಲ್ಲೊಂದು ಕೆಟ್ಟ ಕೆಲಸ ನಡೆಯುತ್ತೆ, ಓಕೆ. ಅದಾದ ನಂತರ ಅವರು ಅನುಭವಿಸಬೇಕಾದಂಥ ಒಂದು ಶಿಕ್ಷೆ ಇದೆಯಲ್ಲ, ಅದು ಕೂಡ ಕಠಿಣಾತಿ ಕಠಿಣವಾದಂಥ ಶಿಕ್ಷೆ ಕೊಡಲೇಬೇಕಾಗತ್ತೆ. ಒಬ್ಬ ಏನೋ ಕೆಟ್ಟ ಕೆಲಸ ಮಾಡ್ದ, ಒಬ್ಬ ಅನೇಕರ ಪ್ರಾಣ ತೆಗೆದ ಅಂಥವರಿಗೆ ಶಿಕ್ಷೆ ಆಗುತ್ತೆ. ಆ ಶಿಕ್ಷೆಯನ್ನು ಕೊಡುವಂಥ ಜೈಲುಗಳು ಕೂಡ ಸರಿ ಆಗಬೇಕು. ಇಲ್ಲಿ ಜೈಷೆ ಮೊಹಮ್ಮದ್ ಎನ್ನುವಂಥ ಉಗ್ರ ಸಂಘಟನೆ ಮೂಲಕ ಪ್ರಚೋದನೆಗೆ ಒಳಗಾಗಿ ಅವರ ಸಂಪರ್ಕದಲ್ಲಿರುವಂಥ ಈ ಡಾಕ್ಟರ್ಗಳು ಈಗ ಸಿಕ್ಕೊಂಡು ಬೀಳ್ಬೋದು. ಒಬ್ಬ ಅಥವಾ ಇಬ್ಬರು ಮೂರು ಜನ ಸತ್ತೋಗಿದ್ದಾರೆ. ಮಿಕ್ಕಿದ್ದಂಥವ್ರನ್ನ ನಮ್ಮ ತನಿಖಾ ಸಂಸ್ಥೆಗಳು, ತನಿಖಾ ಏಜೆನ್ಸಿಗಳು ಹುಡಿಕೊಂಡು ಬಂದು ಅವರಿಗೆ ಅವರ ವಿರುದ್ಧವಾಗಿ ವಾದ ಮಾಡಿ ಅವರನ್ನು ಅವರಿಗೆ ಶಿಕ್ಷೆಯನ್ನು ಕೂಡ ಕೊಡಿಸ್ಬೋದು. ಶಿಕ್ಷೆ ಕೊಡಿಸಿದ ನಂತರ ಕತೆ ಇದೆಯಲ್ಲ, ಅಂದರೆ ಅವರಿಗೆ ಕಠಿಣಾತಿ ಕಠಿಣ ಶಿಕ್ಷೆ, ಮತ್ತೊಂದು ಈ ಕಾಲಾಪಾನಿ ಅಂತ ಆ ಥರ ಶಿಕ್ಷೆ ಇದೆಯಲ್ಲ, ಅದಕ್ಕೆ ಅದರ ಹೊರತಾಗಿಯೂ ಕೂಡ ನಮ್ಮ ದೇಶದಲ್ಲಿರುವಂಥ ಜೈಲುಗಳು ಕೂಡ ಇಂಥ ವ್ಯಕ್ತಿಗಳಿಗೆ ಜೈಲು ಮ್ಯಾನ್ಯುವಲ್ ಪ್ರಕಾರ ಏನೆಲ್ಲ ಕೊಡಬೇಕು ಅದನ್ನೇ ಅದನ್ನು ಮಾತ್ರ ಕೊಟ್ಟು ಅವರಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ಕೊಟ್ಟರೆ ಮಾತ್ರ ಇವೆಲ್ಲವೂ ಕೂಡ ಒಂದು ಹಂತಕ್ಕೆ ಸರಿ ಹೋಗ್ಬೋದು. ಅದರ ಅದರ ಹೊರತಾಗಿ ಅಂಥ ವ್ಯಕ್ತಿಗಳಿಗೂ ಕೂಡ, ಅಂದರೆ ಜೈಲಲ್ಲಿ ಇರುವಂಥ ಅಪರಾಧಿಗಳಿಗೂ ಕೂಡ, ಅಂದರೆ ಆರೋಪಿಗಳಿಗೂ ಕೂಡ ನಾವು ಎಲ್ಲವನ್ನೂ ಕೊಡ್ತೇವೆ ಹಣದ ಆಮಿಷಕ್ಕಾಗಿ. ನಮ್ಮ ದೇಶದ ಪ್ರಜೆಗಳು, ಅಂದರೆ ನಮ್ಮ ದೇಶದ ನೌಕರರು, ಜೈಲಾಧಿಕಾರಿಗಳಾಗಿರ್ಬೋದು, ಜೈಲು ಸೂಪರಿಂಟೆಂಡೆಂಟ್ ಆಗಿರ್ಬೋದು, ಜೈಲಿನ ಸಿಬ್ಬಂದಿ ಆಗಿರ್ಬೋದು, ಅವರೆಲ್ಲರೂ ಕೂಡ ಹಣದ ಆಸೆಗೆ ಅಥವಾ ಮತ್ತೇನೋ ಒಂದು ಆಸೆಗೆ ಬಲಿ ಬಿದ್ದು ಅನ್ ಇಂಥ ಕೆಟ್ಟ ಕುಕೃತ್ಯವನ್ನು ಮಾಡಿದಂಥ ಇಂಥ ಇಂಥವರಿಗೆ ಬೇಕಾದಂತೆ ಟಿ ವಿ ಕೊಡುವುದು, ಬೇಕಾದಂತೆ ಈ ಬೇರೆ ವ್ಯವಸ್ಥೆಯನ್ನು ಮಾಡಿಕೊಡೋದು, ಬೇಕಾದಂತೆ ಊಟದ ವ್ಯವಸ್ಥೆ ಮಾಡಿಕೊಡೋದು ಹಣದ ಆಸೆಗಾಗಿ ಮಾಡಿದರೆ ಇನ್ನು ಮುಂದೆ ದೇಶಕ್ಕೆ ದೊಡ್ಡದಂಥ ಕಂಟಕ ಎದುರಾಗತ್ತೆ. ಯಾಕಂದರೆ ಇಂಥ ಹುಳುಗಳನ್ನು ನಾವು ಮಟ್ಟ ಹಾಕಲಿಲ್ಲ ಅಂದರೆ ನಾವು ಏನೇ ಅಭಿವೃದ್ಧಿ ಹೊಂದಿದ್ರೂ ಕೂಡ ಆತಂಕದಲ್ಲಿ ಬದುಕಬೇಕಾದಂಥ ಪರಿಸ್ಥಿತಿ ಇರುತ್ತೆ. ನಾವು ಯಾವುದೇ ಒಂದು ಅಮೇರಿಕಾದ ದೊಡ್ಡ ದೇಶವನ್ನು ಹಿಂದಿಕ್ಕಿ ದೇಶದ ಇಡೀ ಪ್ರಪಂಚದಲ್ಲಿ ಆರ್ಥಿಕವಾಗಿ ನಂಬರ್ ಒನ್ ಸ್ಥಾನ ಗಳಿಸಿದ್ರು ಕೂಡ ಪಕ್ಕದಲ್ಲಿ ಏನಾಗುತ್ತೆ ಅಂತ ಅರ್ಥ ಆಗಲ್ಲ. ಪಕ್ಕದ ಸ್ಕೂಲಲ್ಲಿ ಏನಾಗಬೇಕಾದ್ರೆ ಆಗ್ಬೋದು, ಪಕ್ಕದ ಬಿಲ್ಡಿಂಗಲ್ಲಿ ಏನು ಬೇಕಾದ್ರೆ ಆಗ್ಬೋದು. ಯಾಕಂದರೆ ಇಂಥ ವ್ಯಕ್ತಿಗಳು ಅಕ್ಕಪಕ್ಕ ಎಲ್ಲಿ ಕೂಡ ಇರಬಹುದು. ಇವರೆಲ್ಲರ ಒಂದು ನಿವಾಸ ಸ್ಥಳವನ್ನು ನೋಡಿದ್ರೆ ಅದು ನಮ್ಮ ಭಾರತೀಯ ಆಗಿದೆ. ಎಲ್ಲರೂ ಕೂಡ ಅಲ್ಫಲಾಹ್ ಎನ್ನುವಂಥ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿದ್ದಂಥವ್ರು, ಎಮ್ ಬಿ ಬಿ ಎಸ್ ಓದ್ಕೊಂಡಂಥವ್ರು, ಕೆಲವೊಬ್ಬರು ಜಮ್ಮು ಕಾಶ್ಮೀರದ ನಿವಾಸಿಯಾದಂಥವ್ರು, ಕೆಲವೊಬ್ಬರು ಉತ್ತರ ಪ್ರದೇಶದಿಂದ ಡಾಕ್ಟರ್ ಸಾಹಿನ್ ಅವರ ಒಂದು ನೀವು ವಾಸಸ್ಥಳ ಕೂಡ ಇದೆ. ಹಾಗಾಗಿ ಇವರೇ ಹುಟ್ಟಿನಿಂದ ಭಾರತದಲ್ಲಿದ್ದು ಭಾರತಕ್ಕೆ ಒಂದು ಕೆಟ್ಟ ಕೆಲಸವನ್ನು ಕೆಟ್ಟ ಕೆಲಸವನ್ನು ಮಾಡ್ತಾರಂದರೆ ಇದು ಯಾವ ಮಟ್ಟಿನ ಒಂದು ಕೆಟ್ಟ ಕೆಲಸ ಅಂತ ಹೇಳ್ಬೋದು. ಓದ್ಕೊಂಡು ಬೆಳ್ಕೊಂಡು ದೇಶಕ್ಕೆ ಮಾದರಿ ಆಗಬೇಕಂತ ಡಾಕ್ಟರ್ಗಳು ಬೇರೆ ಯಾವುದೋ ಒಂದು Pakistan ದ ಸಂಘಟನೆಯ ಜೈಷೆ ಮೊಹಮ್ಮದ್ ಉಗ್ರರ ಒಂದು ಸಂಪರ್ಕ ಬೆಳೆಸ್ಕೊಂಡು ಭಾರತಕ್ಕೆ ಒಂದು ಕೆಟ್ಟ ಕೆಲಸವನ್ನು ಮಾಡ್ತಾರಂದರೆ ಇವರಿಗೆ ಕ್ಷಮೆಗೆ ಅನರ್ಹರು ಮತ್ತು ಅವರಿಗೆ ಆದಷ್ಟು ಬೇಗ ಕಠಿಣಾತಿ ಕಠಿಣವಾದಂಥ ಶಿಕ್ಷೆಯನ್ನು ಕೊಡಲೇಬೇಕಾಗತ್ತೆ ಅಥವಾ ಆಗಲೇಬೇಕಾಗತ್ತೆ ಅನ್ನೋ ಕೂಡ ನಮ್ಮ ಕಳಕಳಿಯ ಪ್ರಾರ್ಥನೆ. ಮತ್ತು ಈ ಘಟನೆಯಲ್ಲಿ ಪ್ರಾಣ ಕಳ್ಕೊಂಡಂಥ ಅನೇಕರಿಗೆ ಅವರ ಆತ್ಮಕ್ಕಾದರೂ ಶಾಂತಿ ಸಿಗಬೇಕಂದ್ರೆ ಇಂಥ ಕುಕೃತ್ಯವನ್ನು ಮಾಡಿದಂಥ ಈ ಈ ಈ ಹುಳಗಳಿಗೆ, ಈ ಕೆಟ್ಟ ಹುಳಗಳಿಗೆ ತಕ್ಕದಂಥ ಶಿಕ್ಷೆ ಆಗಲೇಬೇಕು.